ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳ ನಗರಕ್ಕೆ ಬಾಂಬ್ ಬೆದರಿಕೆ. ಭಟ್ಕಳದಾದ್ಯಂತ ಶ್ವಾನದಳ ಹಾಗೂ ಜಿಲ್ಲಾ ಬಾಂಬ್ ನಿಷ್ಕ್ರಿಯ ದಳದಿಂದ ತಪಾಸಣೆ. ಭಟ್ಕಳ ಪಟ್ಟಣವನ್ನು 24 ಗಂಟೆಯೊಳಗೆ ಸ್ಫೋಟಿಸುವುದಾಗಿ Kannan Guruswamy ಎಂಬ ಹೆಸರಿನಲ್ಲಿ ಭಟ್ಕಳ ಶಹರ ಠಾಣೆಗೆ ಬೆದರಿಕೆಯ email ಸಂದೇಶವನ್ನು ಕಳುಹಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಭಟ್ಕಳ ನಗರದಾದ್ಯಂತ ಶ್ವಾನದಳ ಹಾಗೂ ಜಿಲ್ಲಾ ಬಾಂಬ್ ನಿಷ್ಕ್ರಿಯ ದಳದಿಂದ ತಪಾಸಣೆ ನಡೆಸಲಾಯಿತು. ಭಟ್ಕಳ ಎಂಬ ನಗರ ದೇಶದಲ್ಲೇ ಕುಖ್ಯಾತಿಗೆ ಒಳಗಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಭಟ್ಕಳವನ್ನು ಕೋಮು ಸೂಕ್ಷ್ಮ ನಗರ ಎಂದು ಗುರುತಿಸಲಾಗಿದ್ದು, ಕೆಲವೊಂದು ಭಯೋತ್ಪಾದಕರ ಹುಟ್ಟೂರು ಕೂಡ ಇದೇ ಭಟ್ಕಳವಾಗಿದೆ. ಭಟ್ಕಳ ಬ್ರದರ್ಸ್ ಎಂದು ಕರೆಯಲ್ಪಡುವ ಭಯೋತ್ಪಾದಕರಿಂದ ಬೇರೆ ಬೇರೆ ಆತಂಕಕಾರಿ ಪ್ರಕರಣಗಳು ನಡೆದಿವೆ. ಈ ಭಟ್ಕಳದವರೇ ಆದ ರಿಯಾಜ್ ಭಟ್ಕಳ್ ಮತ್ತು ಯಾಸಿನ್ ಭಟ್ಕಳ್ ಸಹಭಾಗಿಗಳಾಗಿ ಅಮಾನವೀಯ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವುದನ್ನು ನಾವು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಇಂಡಿಯನ್ ಮುಜಾಹಿದ್ದೀನ್ ಸಂಘಟನೆಯ ಪ್ರಮುಖ ನಾಯಕ ಯಾಸಿನ್ ಭಟ್ಕಳ್ ಆಗಿದ್ದು, ಈ ಭಟ್ಕಳ ಬ್ರದರ್ಸ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಖ್ಯಾತರಾಗಿ ಭಟ್ಕಳದ ಹೆಸರನ್ನು ಹಾಳುಗೆಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿರುತ್ತಾರೆ. ಇಂತಹ ಸೂಕ್ಷ್ಮ ಪ್ರದೇಶವಾದ ಭಟ್ಕಳಕ್ಕೆ ಈಗ ಪುನಃ ಬಾಂಬ್ ಬೆದರಿಕೆಯ email ಒಂದು ಬಂದಿದ್ದು, ಭಟ್ಕಳ ನಗರ ನಿವಾಸಿಗಳು ಒಮ್ಮೆಲೆ ಬೆಚ್ಚಿ ಬಿದ್ದಿದ್ದಾರೆ. ಜೂನ್ 10 ಗುರುವಾರ ಬೆಳಿಗ್ಗೆ 7:22ಕ್ಕೆ "We will plant bomb in Bhatkal town" ಎಂಬ ಸಂದೇಶ ಕಳುಹಿಸಲಾಗಿದ್ದು, ನಂತರ "All bomb will blast in 24 hours" ಎಂದು ಸಂದೇಶ ಕಳುಹಿಸಲಾಗಿದೆ. ಈ ಮೇಲ್ ಸಂದೇಶ ಎರಡೆರಡು ಬಾರಿ ಕಳಿಸಲಾಗಿದ್ದು, ಈ ಕುರಿತು ಭಟ್ಕಳ ಶಹರ ಠಾಣೆಯ ಪಿಎಸ್ಐ ನವೀನ್ ಅವರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದು, ಮುಂಜಾಗ್ರತಾ ಕ್ರಮವಾಗಿ ಭಟ್ಕಳ ನಗರದ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಸೇರಿದಂತೆ ಪ್ರಮುಖ ಜನನಿಬಿಡ ಪ್ರದೇಶದಲ್ಲಿ ಶ್ವಾನದಳ ಮತ್ತು ಜಿಲ್ಲಾ ಬಾಂಬ್ ನಿಷ್ಕ್ರಿಯ ದಳದಿಂದ ತಪಾಸಣೆ ನಡೆಸಲಾಯಿತು. ಒಟ್ಟಾರೆ ಈಗ ಬಂದಿರುವ ಬಾಂಬ್ ಬೆದರಿಕೆ ಯಾವ ರೀತಿಯಲ್ಲಿ ಗಂಭೀರ ಸ್ಥಿತಿಯನ್ನು ತಲುಪಲಿದೆ, ಈ ಬೆದರಿಕೆ ಸತ್ಯವೇ ಅಥವಾ ಕೇವಲ ಹುಸಿ ಬೆದರಿಕೆಯೇ ಎಂಬುದು ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಆದರೂ ಕೂಡ ಇಂಥ ಬೆದರಿಕೆಯನ್ನು ನಿರ್ಲಕ್ಷಿಸುವಂತಿಲ್ಲ. ಯಾಕೆಂದರೆ ಮುಂದೆ ಆಗಬಹುದಾದ ಭಾರಿ ಪ್ರಮಾಣದ ಆಪತ್ತು ಅಥವಾ ಸಂಚಿನ ಒಂದು ಪ್ರಕ್ರಿಯೆಯು ಇದು ಆಗಿರುವ ಸಾಧ್ಯತೆಗಳು ಇರುತ್ತದೆ. ಆದ ಕಾರಣ ಸಂಬಂಧಿಸಿದ ಇಲಾಖೆ ಈ ಬಗ್ಗೆ ತನಿಖೆ ಚುರುಕುಗೊಳಿಸುವ ಅನಿವಾರ್ಯತೆ ಇದೆ ಎನ್ನುವುದು ಅಷ್ಟೇ ಕಟು ಸತ್ಯ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.